ನಮಸ್ಕಾರ. ಕುಮಾರವ್ಯಾಸ ಭಾರತದಲ್ಲಿ ಹಲವಾರು ವಾಚನ ವ್ಯಾಖ್ಯಾನ ಕಾರ್ಯಕ್ರಮಗಳಲ್ಲಿ ಆ ಪ್ರಸ್ತುತಿಯಲ್ಲಿ ಕೆಲವು ವರ್ಣನೆಯ ಪದ್ಯಗಳು, ಸೂರ್ಯೋದಯ, ಸೂರ್ಯಾಸ್ತ, ರಾತ್ರಿಯ ವರ್ಣನೆ, ಮತ್ತಿನ್ಯಾವುದೋ ಪ್ರಕೃತಿಯ ವರ್ಣನೆ, ಇಂತಹ ಪದ್ಯಗಳು ಬೇಕಾದಷ್ಟಿದ್ದರೂ ಅವನ್ನು ಕಥೆಗೆ ಪ್ರಾಮುಖ್ಯತೆಯನ್ನು ಕೊಡೋದ್ರಿಂದ ಅಂಥವನ್ನು ಬಿಡಬೇಕಾಗಿ ಬರುತ್ತೆ. ಇನ್ನು ಕೆಲವು ಕಡೆ ಬಹಳ ಸುಂದರವಾದ ಪದ್ಯಗಳು ಯಾವುದೋ ಅಷ್ಟೊಂದು ಸ್ವಾರಸ್ಯಕರವಲ್ಲದ ಪ್ರಸಂಗ ಅಥವಾ ಇನ್ನೆಲ್ಲೋ ಮಧ್ಯ ಯಾವುದೋ ಕಥಾನಕದ ಮಧ್ಯದಲ್ಲಿ ಹೀಗೆ ಬಂದಿರುತ್ತವೆ. ಇಂಥದ್ದು ವಾಚನ ವ್ಯಾಖ್ಯಾನ ಕಾರ್ಯಕ್ರಮಗಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳಲ್ಲ. ಅಂಥ ಯಾವುದಾದ್ರು ಕೆಲವು ಪದ್ಯಗಳನ್ನು ಶ್ರೋತೃಗಳಿಗೆ ಪರಿಚಯ ಮಾಡಿಕೊಡೋದಕ್ಕಾಗಿ ಈ ಸರಣಿ. ಈ ಮೊದಲ ಕಂತಿನಲ್ಲಿ ನಾವು ನೋಡ್ತಾ ಇರೋದು ವಿಷಯ ಧೂಳು. ಹೌದು, ಧೂಳು. ಕುಮಾರವ್ಯಾಸ ಧೂಳಿನ ಬಗ್ಗೆ ಒಂದು 3 ಪದ್ಯ ಒಟ್ಟಿಗೆ ಬರೆದಿದ್ದಾನೆ. ಅದು ಬಹಳ ಸುಂದರವಾಗಿದೆ. ಇದು ಭೀಷ್ಮ ಪರ್ವದಲ್ಲಿ ಕುರುಕ್ಷೇತ್ರದ ಯುದ್ಧ ಇನ್ನೇನು ಪ್ರಾರಂಭವಾಗಲಿದೆ. ಮೂರನೆಯ ಸಂಧಿಯಲ್ಲಿ ಹತಾಶೆಗೊಂಡಂತಹ ಅರ್ಜುನನಿಗೆ ಕೃಷ್ಣ ಗೀತೋಪದೇಶವನ್ನು ಮಾಡ್ತಾನೆ. ಗೀತೋಪದೇಶವಾದ ನಂತರ ಇನ್ನೇನು ಯುದ್ಧ ಪ್ರಾರಂಭವಾಗಬೇಕು, ಆ ಕ್ಷಣದಲ್ಲಿ ಎರಡು ಸೇನೆಗಳು, 11 ಅಕ್ಷೌಹಿಣಿ ಕೌರವ ಸೇನೆ, 7 ಅಕ್ಷೌಹಿಣಿ ಪಾಂಡವ ಸೇನೆ ಮುಖಾಮುಖಿಯಾಗಿ ಎದುರು ನಿಂತಿವೆ. ಆಗ ಯುದ್ಧ ಪ್ರಾರಂಭವಾಗತ್ತೆ. ಮೊದಲ ಕ್ಷಣದಲ್ಲೇ ಎಷ್ಟು ಭೀಕರವಾದ ದೃಶ್ಯ ಅಂದರೆ, ಅದನ್ನು ಏನಾಯಿತು ಅಂತ ಹೇಳೋದಕ್ಕಿಂತ ಕುಮಾರವ್ಯಾಸ ಅದನ್ನು ಒಂದು ಧೂಳಿನ ರೂಪಕದ ಮೂಲಕ ಹೇಳ್ತಾನೆ. ಬನ್ನಿ ಮೊದಲನೇ ಪದ್ಯ ನೋಡೋಣ. ರಣದೊಳಾದುದು ಬೋನ.
ರಣದೊಳಾದುದು ಬೋನವು, ರಣದೊಳಾದುದು ಬೋನವು, ಆರೋಗಣೆಗೆ ಬಿಜಯಂಗೈವುದು ಅನುಚರಗಣ ಸಹಿತವೆಂದತಿ ಬಲರು ಕಾಲಂಗೆ ದೂತರನು ಅಣಿಯೊಳಟ್ಟಿದರೆನಲು ಪಡೆಯುರವಣೆಯ ಪದಹತ ಧೂಳಿ ಗಗನಾಂಗಣಕ್ಕೆ ಕವಿದುದು ಬಳಿಕಲ ಭುಜ ಭವಾಂಡ ಮಂಡಲವಾ. ಆ.
ಯುದ್ಧ ಪ್ರಾರಂಭವಾದ ಮೊದಲು ಕ್ಷಣದಲ್ಲೇ ಎರಡು ಸೇನೆಗಳು ಬಂದು ಒಂದಕ್ಕೊಂದಕ್ಕೆ ಜೋರಾಗಿ ಹೊಡೆದವು. ಆಗ ಇಡೀ ಭೂಮಿಯೇ ನಡುಗುತ್ತಂತೆ, ದಿಗ್ಗಜಗಳಿಗೆಲ್ಲ ಅವುಗಳ ಮದ ಅಡಗೋಯ್ತಂತೆ. ಭೂಮಿಯನ್ನು ಹೊತ್ತ ಆದಿಶೇಷನೂ ಮುದುರ್ಕೊಂಡ್ಬಿಟ್ನಂತೆ. ಇಷ್ಟು ಭಾರವನ್ನು, ಇಷ್ಟು ಭೀಕರವಾದ ಯುದ್ಧವನ್ನು ನೋಡಿ ಮುದುರ್ಕೊಂಡಂತೆ.
ಇಷ್ಟೊಂದು ಕೋಲಾಹಲ ನಡೆದಾಗ ಏನಾಗತ್ತೆ? ಧೂಳೇಳತ್ತೆ. ಆ ಧೂಳಿನ ವರ್ಣನೆಯ ಮೂಲಕ ಅಲ್ಲಿ ರಣರಂಗದಲ್ಲಿ ಏನಾಯಿತು ಅನ್ನೋದನ್ನು ಕುಮಾರವ್ಯಾಸ ಹೇಳ್ತಾನೆ. ಎಷ್ಟು ಘೋರವಾದ ಯುದ್ಧ ಅನ್ನೋದನ್ನು ಧೂಳಿನ ಮೂಲಕ ಹೇಳ್ತಾನೆ. ಆ ಪದ್ಯವನ್ನು ಇವಾಗ ಕೇಳಿದ್ರಿ. ರಣದೊಳಾದುದು ಬೋನ ಅಂತ. ರಣದೊಳು ಅಂದರೆ ಈ ರಣರಂಗದಲ್ಲಾಗಿದ್ದು ಬೋನ. ಬೋನ ಅಂದರೆ ಅಡುಗೆ. ಇದೇನಪ್ಪ ರಣರಂಗದಲ್ಲಿ ಅಡುಗೆನಾ ಅಂತಂದರೆ, ಹೌದು, ಅಡುಗೆ. ಎಂಥ ಅಡುಗೆ ಇದು? ರಕ್ತ ಮಾಂಸಗಳಿಂದ, ಮೆದುಳುಗಳಿಂದ, ಕೈ ಕಾಲುಗಳಿಂದ ಕತ್ತರಿಸಿ ಹೋದಂತಹ ಕೈಕಾಲುಗಳು ಯೋಧರ ದೇಹಗಳಿಂದ ಮಾಡಿದಂತಹ ಅಡುಗೆ. ಹಾಗಾದರೆ ಅಡುಗೆಗೆ ಯಾರು ಬರಬೇಕು ಊಟಕ್ಕೆ? ಈ ಬೋನವು ಆರೋಗಣೆಗೆ ಬಿಜಯಂಗೈವುದು ಅನುಚರಗಣ ಸಹಿತವೆಂದು ಈ ಕಾಲಂಗೆ ದೂತರನು ಅತಿಬಲರು ಕಳುಹಿಸಿದರು. ಯಮನಿಗೆ ದೂತರನ್ನು ಕಳಿಸ್ತಾ ಇದ್ದಾರಂತೆ ಇಲ್ಲಿಯ ರಾಜರು, ಯುದ್ಧ ಮಾಡ್ತಾ ಇರೋರು. ಯಮರಾಜ, ನೀನು ನಿನ್ನ ಗಣಗಳು, ನಿನ್ನ ಸಹಚರರು ಬಂದು ಇಲ್ಲಿ ಊಟಕ್ಕೆ ಬನ್ನಿ, ಇಲ್ಲಿ ನಿಮಗೋಸ್ಕರ ಅಡುಗೆ ಆಗ್ತಾ ಇದೆ, ಬೇಕಾದಷ್ಟು ಜನ ಸಾಯ್ತಾ ಇದ್ದಾರೆ, ನಿಮಗೆ ಅಡುಗೆಗಾಗ್ತಾ ಇದೆ ಅಂತ ಹೇಳಿ ದೂತರನ್ನು ಕಳಿಸ್ತಾ ಇದ್ದಾರಂತೆ ಯಮಲೋಕಕ್ಕೆ. ಹಾಗಾದರೆ ಹೋಗ್ತಾ ಇರೋ ದೂತರು ಯಾರು? ಇಲ್ಲಿಂದ ಏಳ್ತಾ ಇರೋ ಧೂಳೇ ದೂತರು. ಅಂದರೆ ಧೂಳು ಎಷ್ಟು ಮೇಲೆ ಕೇಳ್ತಾ ಇದೆ, ಎಷ್ಟು ಜೋರಾಗಿ ಏಳ್ತಾ ಇದೆ ಅಂತಂದರೆ ಅದು ಆಕಾಶದವರೆಗೂ ಹೋಗ್ತಾ ಇದೆ. ಪದಹತ ಧೂಳಿ ಗಗನಾಂಗಣಕ್ಕೆ ಕವಿದುದು ಬಳಿಕ ಲಬುಜ ಭವಾಂಡ ಮಂಡಲವ. ಅದು ಧೂಳು ಎದ್ದಿದ್ದು ಗಗನದ ತನಕ ಕವಿದು ಬಿಟ್ಟಿದೆ ಧೂಳು, ಅಂಥ ದೊಡ್ಡ ಧೂಳು. ಹಾಗಾಗಿ ಯಮಲೋಕಕ್ಕೆ ಹೋಗಿ ಈ ಧೂಳು ಅನ್ನೋ ದೂತರು ಯಮನನ್ನ ಮತ್ತೆ ಅವನ ಅನುಚರರನ್ನ ಬಂದು ಬನ್ನಿ ಬನ್ನಿ ನಿಮಗೆ ಊಟ ಆಗ್ತಿದೆ ಅಂತ ಕರಿತಾ ಇದ್ದಾರೋ ಅನ್ನೋ ಹಾಗೆ ಕಾಣಿಸ್ತಂತೆ ಈ ಧೂಳು. ಆ ಧೂಳು ಮತ್ತೆ ಅಲ್ಲಿ ಹೋಗಿ ಇನ್ನೇನೇನು ಮಾಡ್ತು ನೋಡೋಣ ಬನ್ನಿ. ಚಲನದಿಂದುದಯಿಸಿದ ಶೂದ್ರತೆಗಲಸಿ.
ಚಲನದಿಂದುದಯಿಸಿದ ಶೂದ್ರತೆಗಲಸಿ ಸುರಗಂಗೆಯಲಿ ಮಿಂದು ಉಚ್ಚಳಿಸಿ ರಜತಾದ್ರಿಯಲಿ ಶೂಲಿಯ ಪದಯುಗವ ಭಜಿಸಿ ಬಳಿಕನಾಕವನೈದಿ ಸುಮನೋಲಲನೆಯರ ಕುಂತಳಕ್ಕೆ ಹಾಯ್ದುದು ಬಲದ ಪದಹತ ಧೂಳಿಗೆಲಿದುದು ವಾಜಪೇಯಿಗಳ.
ಈ ಧೂಳು ಎದ್ದಿದ್ದು ಹೇಗೆ? ಅದು ಸಾಮಾನ್ಯವಾಗಿ ಧೂಳು ಏಳೋದು ನಮ್ಮ ಕಾಲ್ನಡಿಗೆಗಳಿಂದ ಅಲ್ವಾ? ಹಾಗಾಗಿ ಕುಮಾರವ್ಯಾಸ ಏನು ಹೇಳ್ತಾನೆ, ಚಲನದಿಂದುದಯಿಸಿದ ಶೂದ್ರತೆಗಲಸಿ. ಅಲ್ಲಿ ಪಾಠಾಂತರವೂ ಇದೆ, ಚಲನ ಚರಣ ಎರಡೂ ಸರಿಯಾಗತ್ತೆ. ಚರಣದಿಂದಲೇ ಧೂಳು ಏಳೋದು.
ಚರಣದಿಂದ ಅಥವಾ ಚಲನದಿಂದುದಯಿಸಿದ ಶೂದ್ರತೆಗಲಸಿ ಅಂತ ಹೇಳಿದಾಗ ಅವನೇನು ಹೇಳ್ತಾನೆ, ಈ ಇಲ್ಲಿಂದ ಎದ್ದಂತಹ ಧೂಳು ಈಗಾಗಲೇ ಆಕಾಶಕ್ಕೆ ಸೇರಿದೆ. ಅಲ್ಲಿ ಯಮನನ್ನ ಮತ್ತು ಅವನ ದೂತರನ್ನ ಆಹ್ವಾನ ಮಾಡಿದೆ ಆಗಲೇ ಅದು ಯುದ್ಧಕ್ಕೆ. ಆದರೆ ಅದು ಅಲ್ಲಿಗೆ ಸುಮ್ಮನಾಗಲಿಲ್ಲ, ಇನ್ನೂ ಧೂಳು ಬರ್ತಾ ಇದೆ ಬರ್ತಾ ಇದೆ. ಆದರೆ ಅದು ಏನು ಮಾಡಬೇಕು, ಧೂಳು ಹೇಗೋ ಆಕಾಶ ತಲುಪಿದೆಯಲ್ಲ ಅಂತ ಏನು ಮಾಡುತ್ತೆ ಅಂತಂದರೆ, ನೋಡಿ ಅವನು ಚಲನದಿಂದ ಉದಯಿಸಿದ ಶೂದ್ರತೆಗೆ ಅಂತ ಹೇಳ್ತಾನೆ. ಯಾಕೆ ಅಂತಂದರೆ ಪದ್ಭ್ಯಾಗಂ ಶೂದ್ರೋ ಅಜಾಯತ ಅನ್ನೋ ಪುರುಷ ಸೂಕ್ತದ ಮಾತಿಂದ ಅವನು ಧೂಳಿಗೆ ಶೂದ್ರತೆಯನ್ನು ಆರೋಪ ಮಾಡ್ತಾನೆ ಕುಮಾರವ್ಯಾಸ. ಈಗ ಆಕಾಶಕ್ಕೆ ಬಂದಿರೋ ಧೂಳು ಏನು ಮಾಡ್ತಂತೆ, ಸುರಗಂಗೆಯಲ್ಲಿ ಮಿಂದುಚ್ಚಳಿಸಿ. ಆಕಾಶದಲ್ಲಿ ದೇವಗಂಗೆ ಮಂದಾಕಿನಿ ಹರಿತಾ ಇದೆ, ಹಾಗಾಗಿ ಹೋಗಿ ಧೂಳು, ಆ ಧೂಳು ಹೋಗ್ಬಿಟ್ಟು ಗಂಗೆಯಲ್ಲಿ ಮಿಂದು ಎದ್ದು ಬಂತಂತೆ, ಮುಳುಗ್ತಂತೆ. ನೋಡಿ, ಇನ್ನೊಂದು ಗಮನಿಸ್ಬೋದು, ಚರಣದಿಂದ ಉದಯಿಸಿದ ಧೂಳು, ಇದು ಹೇಗೂ ಕಾಲಿನಿಂದ ಹುಟ್ಟಿರೋ ಧೂಳು, ಆದರೆ ಗಂಗೆಯೂ ಪಾದೋದ್ಭವೆ, ಗಂಗೆಯು ವಿಷ್ಣುವಿನ ಬಲಗಾಲಿನಿಂದಲೇ ಹುಟ್ಟಿರೋದು ಗಂಗೆ. ಹಾಗಾಗಿ ಈ ಚರಣದಿಂದ ಉದಯಿಸಿದ ಧೂಳು ಹೋಗ್ಬಿಟ್ಟು ಗಂಗೆಯಲ್ಲಿ ಮೀಯುವುದರಲ್ಲಿ ಒಂದು ಸ್ವಾರಸ್ಯವೂ ಇದೆ. ಜೊತೆಗೆ ಅದು ಅಲ್ಲಿಂದ ಶೂಲಿಯ ರಜತಾದ್ರಿಯಲ್ಲಿ ಶೂಲಿಯ ಪದಯುಗವ ಭಜಿಸಿ, ಕೈಲಾಸದಲ್ಲಿ ಹೋಗಿ ಶಿವನ ಪಾದಗಳಿಗೆ ಧೂಳು ಎರಗಿ ಅಲ್ಲಿ ಅವನ ಪಾದಗಳ ಮೇಲೆಲ್ಲ ಬಿದ್ದು ಅಲ್ಲಿಂದ ಅದು ಸ್ವರ್ಗಕ್ಕೆ ಹೋಯ್ತಂತೆ. ಸ್ವರ್ಗಕ್ಕೆ ಹೋಗಿ ಸುಮನೋಲಲನೆಯರ ಕುಂತಳಕ್ಕೆ ಹಾಯ್ದುದು. ಅಲ್ಲಿ ದೇವಲೋಕದಲ್ಲಿ ದೇವತೆಗಳ ಮತ್ತು ಬೇರೆ ಸುಂದರ ಸ್ತ್ರೀಯರು ಅಪ್ಸರೆಯರು ಯಾರ್ಯಾರಿದ್ರೋ ಅವರ ಮುಂಗುರುಳುಗಳಿಗೆ ಅಲಕ, ಕುಂತಳಕ್ಕೆ ಅಥವಾ ಅಲಕಗಳಿಗೆ ಮುಂಗುರುಳುಗಳಿಗೆಲ್ಲ ಹೋಗಿ ಅಲ್ಲಿ ಕೂತ್ಕೊಳ್ತಂತೆ. ಕೊನೆಗೆ ಹೇಳ್ತಾನೆ, ಗೆಲಿದುದು ವಾಜಪೇಯಿಗಳ, ವಾಜಪೇಯ ಯಾಗಗಳನ್ನು ಮಾಡಿದಂತಹ ವಾಜಪೇಯಿಗಳು ಏನನ್ನ ಸಾಧಿಸಲಿಕ್ಕಾಗಲಿಲ್ವೋ ಈ ಕಾಲಿನಿಂದ ಹುಟ್ಟಿದಂತಹ ಧೂಳು ಸ್ವರ್ಗಕ್ಕೆ ಹೋಗ್ಬಿಟ್ಟು ಗಂಗೆಯಲ್ಲಿ ಸ್ನಾನ ಮಾಡ್ತು, ಶಿವನ ಪಾದಕ್ಕೆರಗುತ್ತು. ಅಷ್ಟೇ ಅಲ್ಲದೆ ಲಲನೆಯರ ಕುಂತಳಗಳಲ್ಲೆಲ್ಲ ಹೋಗಿ ತಲೆಗಳ ಮೇಲೆಲ್ಲ ಹೋಗಿ ಕೂತ್ಕೊಳ್ತು. ಆ ಧೂಳು ಇಷ್ಟಕ್ಕೆ ನಿಲ್ದಲೇ ಇನ್ನು ಮುಂದೇನು ಮಾಡ್ತಂತೆ, ಹರಿಗೆ ಕೆಂಪಿನ ಝಗೆ. ನೋಡೋಣ ಬನ್ನಿ.
ಹರಿಗೆ ಕೆಂಪಿನ ಝಗೆ, ಹರಿಗೆ ಕೆಂಪಿನ ಝಗೆ, ಸುರಾಂಗನೆಯರಿಗೆ ಸುಭಟೌ ವ್ರಜಕ್ಕೆ ಕುಂಟಣಿ, ವರದಿಗಂಗನೆಯರಿಗೆ ಬೈ ತಲೆಗೆ ಸೆವ ಸಿಂಧೂರ, ಸುರಪನ ನಿಮಿಷತನ ಕೆರಿಪುವೆನಲು ಉರವಣಿಸಿ ಕೆಂಧೂಳಿನ ಭಕುಪ್ಪರಿಸಿ ಹೊಯ್ದಾಡಿದರು ಉಭಯ ಚತುರಂಗ ಬಲ ಹಳಜಿ.
ಆ ದೇವಲೋಕಕ್ಕೆ ಹೋದ ಧೂಳು ಇಷ್ಟಕ್ಕೆ ಸುಮ್ಮನಾಗ್ದಲೇ ಇನ್ನೂ ಏನು ಮಾಡ್ತಂತೆ, ಹರಿಗೆ ಕೆಂಪಿನ ಝಗೆ. ಶ್ರೀಹರಿಯ ಮೇಲೆಲ್ಲ ಹೋಗಿ ಒಂದು ಸ್ವಲ್ಪ ಧೂಳು ಕೂತ್ಕೊಂಡಾಗ ಅವನ ಮುಖದ ಮೇಲೆ ಒಂದು ಕೆಂಪು ಬಣ್ಣದ ಕಾಂತಿ ಕಾಣಿಸ್ಕೊಳ್ತಂತೆ. ಸುರಾಂಗನೆಯರಿಗೆ ಸುಭಟವ್ರಜಕ್ಕೆ ಕುಂಟಣಿ ವರ ದಿಗಂಗನೆಯರ ಬೈತಲೆಗೆ ಸೆವ ಸಿಂಧೂರ. ಕೆಲವರಿಗೆಲ್ಲ ಬೈತಲೆ ಮೇಲೆ ಬಿದ್ದಾಗ ಅದು ಸಿಂಧೂರದಂತೆ ಅವರಿಗೆ ಕುಂಕುಮ ಇಟ್ಕೊಂಡಂಗೆ ಕಾಣಿಸ್ತಂತೆ. ಆಮೇಲೆ ಸುರಪ ನನಿಮಿಷತನಕ್ಕೆ ರಿಪುವೆನಲು. ದೇವತೆಗಳು ಅನಿಮಿಷರು. ಅನಿಮಿಷರು ಅಂತಂದರೆ ಅವರಿಗೆ ಕಣ್ಣಿನ ರೆಪ್ಪೆಯನ್ನು ಮುಚ್ಚೋದಕ್ಕಾಗೋದಿಲ್ಲ. ಹಾಗಾಗಿ ಅವ್ರ ಕಣ್ಣು ತೆಕ್ಕೊಂಡೇ ಇರ್ತಾರೆ. ನಮಗೆ ನೋಡಿದ್ರೆ ಗಾಬರಿ ಆಗ್ಬೋದು, ಆದರೆ ದೇವತೆಗಳಿರೋದೇ ಹಾಗೆ. ಅದರಲ್ಲೂ ಇಂದ್ರನಿಗೆ 1000 ಕಣ್ಣುಗಳು ಅಂತ ಬೇರೆ. 1000 ಕಣ್ಣುಗಳಿದ್ದು ಅಯ್ಯೋ ಧೂಳು ಬರ್ತಾ ಇದ್ರೆ, ಜೋರಾಗಿ ಧೂಳು ಬರ್ತಾ ಇದ್ರೆ ಮುಖದ ಮೇಲೆ ಮೈ ಮೇಲೆಲ್ಲ ಕಣ್ಣು ಮುಚ್ಕೊಳ್ಳೋಕ್ಕಾಗದೇ ಎಂಥ ಎಂಥ ಕಷ್ಟಪಡ್ತಿರ್ಬೇಕು ಇಂದ್ರ. ನೋಡಿ, ಈ ಯುದ್ಧದ ಸಮಯದಲ್ಲಿ ಘೋರವಾದ ದೃಶ್ಯವನ್ನು ವರ್ಣಿಸಬೇಕಾದ್ರೂ ಒಂದು ಚೂರು ತಿಳಿ ಹಾಸ್ಯವನ್ನು ಮಾಡ್ತಾ ಇದ್ದಾನೆ ಕುಮಾರವ್ಯಾಸ. ಎಷ್ಟು ಚೆನ್ನಾಗಿದೆ. ಹೀಗೆ ಇಂತಹ ಕೆಂಧೂಳಿ ನಭಕುಪ್ಪರಿಸ ಹೊಯ್ದಾಡಿದ ಉಭಯ ಚತುರಂಗ ಬಲ ಹಳಚಿ. ಅಷ್ಟೆಲ್ಲ ಅಲ್ಲಿ ದೇವಲೋಕದ್ದು ಹೇಳಿದ ತಕ್ಷಣ ಕೊನೆಯ ಸಾಲಲ್ಲಿ ವಾಪಸ್ಸು ನಮಗೆ ಕುರುಕ್ಷೇತ್ರಕ್ಕೆ ಕರ್ಕೊಂಬರ್ತಾನೆ. ಕೆಂಧೂಳಿ ಇಷ್ಟು ಆಕಾಶಕ್ಕೆ ಹಾರಿದ್ರೂ ಹೊಯ್ದಾಡಿದರು ಉಭಯ ಚತುರಂಗ ಬಲ ಹಳಚಿ. ಇಲ್ಲಿ ಕುರುಕ್ಷೇತ್ರದಲ್ಲಿ ಘೋರವಾದ ಯುದ್ಧ ಆಗ್ತಲೇ ಇದೆ. ಆದರೆ ಒಂದು ಧೂಳಿನ ಪ್ರಪಂಚದಲ್ಲಿ ನಮಗೆ ಸ್ವರ್ಗ ದೇವಲೋಕಗಳನ್ನೆಲ್ಲ ತೋರಿಸಿ ರಣದ ಭೀಕರವಾದ ದೃಶ್ಯವನ್ನೂ ತೋರಿಸಿದ್ದಾನೆ. ಇಷ್ಟು ಸುಂದರವಾದ ಈ ಧೂಳಿನ ವರ್ಣನೆ ಕುಮಾರವ್ಯಾಸ ಅದ್ಭುತವಾಗಿ ಮಾಡಿದ್ದಾನೆ. ಧೂಳಿನ ವರ್ಣನೆ ಕೆಲವೆಡೆ ಬರುತ್ತೆ, ಬೇಕಾದಷ್ಟು ಕಾವ್ಯಗಳಲ್ಲಿ ಬರುತ್ತೆ. ಆದರೆ ಕುಮಾರವ್ಯಾಸ ಮಾಡಿರುವ ಈ ರೂಪಕದಷ್ಟು ಸುಂದರವಾದ ಧೂಳಿನ ವರ್ಣನೆಗಳು ಪ್ರಾಯಶಃ ಎಲ್ಲೂ ಇಲ್ವೇನೋ.